ನಾವು ಬೆಳಗ್ಗೆ ಹತ್ತು ಗಂಟೆಗೆ ಬಂದಿದ್ದೀವಿ, ಹನ್ನೆರಡುವರೆ ಆಯ್ತು, ಇನ್ನೂ ತೋರಿಸ್ಕೊಂಡಿಲ್ಲ. ಬಂದು ನೋಡಿ ವಿಚಾರಣೆ ಮಾಡಿ. ಎರಡು ಡಾಕ್ಟರ್ಗಳಿಂದ ಮುನ್ನೂರು ನಾನೂರು ಪೇಷಂಟ್ ಬಂದ್ರೆ ಎಲ್ಲಿಂದ ಆಗುತ್ತೆ ನೋಡ್ಲಿಕ್ಕೆ? ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ಸ್ ಕಮ್ಮಿ ಇದ್ದಾರೆ, ಪೇಷಂಟ್ಸ್ ಬಹಳ ಇದ್ದಾರೆ.
ಸಮೇತ ಇಲ್ಲ.
ಆದ್ರೆ ಮೊನ್ನೆ ಸ- ಶಾಸಕರು ಮೀಟಿಂಗ್ ಮಾಡ್ಯಾರ, ಎಲ್ಲಾರು ಮಾಡ್ಯಾರ, ಆದ್ರೂ ಕೂಡ ಏನ ಸುಧಾರಣೆ ಆಗಿದೆಯಾ ಇಲ್ಲ ಏನು?
ಎಲ್ಲೈತ್ರಿ, ಅವ್ರು ಅವ್ರ ಪಾಡಿ ಮಾಡ್ತಾರ. ಏನೂ ಆಗಿಲ್ಲ ಬಿಡ್ರಿ, ಆಗಿಲ್ಲ ಬಿಡ್ರಿ.
ಹಾ,
ಸುಧಾರಣೆ ಆಗಿಲ್ರಿ.
ಏನ್ ಬಯಸ್ತೀರಿ ಮತ್ತೆ ಈಗ ಅಧಿಕಾರಿಗಳಿಗೆ?
ಏನಂದ್ರೆ ನಾವು ಏನ್ ಹೇಳಿದ್ರೆ ಅವ್ರು ಏನ್ ಮಾಡ್ಬೇಕು ಅದನ್ನ ಮಾಡ್ತಾರ.
ಹಾ,
ಮತ್ತೇನು ಸುಧಾರಣೆ ಇದೆ ಇಷ್ಟ ಇದು ಇದ್ರ ಮೇಲೆ ಆಗ ಆಗೋದಿಲ್ಲ ಬಿಡ್ರಿ, ಇವ್ರ ಕಡೆಯಿಂದ ಮಾಡಕ್ ಆಗೋದು ಇಲ್ಲ.
ಏನು ಸುಧಾರಣೆ ಆಗ್ತಾ ಇಲ್ಲ ಇನ್ನು? ಹಾ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ ಕಿ ಆವಾಜ್ ಸುದ್ದಿವಾಹಿನಿ. ಹಿರೇಕೆರೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ನಮ್ಮ ಸುದ್ದಿವಾಹಿನಿ ತಂಡ ಭೇಟಿ ನೀಡಿದಾಗ ಚಿಕಿತ್ಸೆಗಾಗಿ ಮುನ್ನೂರಕ್ಕೂ ಹೆಚ್ಚು ರೋಗಿಗಳು ಬಂದಿರುವುದು ಗಮನಕ್ಕೆ ಬಂದಿದೆ. ಆದರೆ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದವರು ಡಾಕ್ಟರ್ಸ್ ಮತ್ತು ಸ್ಟಾಫ್ ಕಮ್ಮಿ ಇರುವ ಕೊರತೆ ಇರುವುದರಿಂದ ಬೆಳಗಿನಿಂದ ಸಂಜೆಯವರೆಗೂ ಚಿಕಿತ್ಸೆಗಾಗಿ ಕಾಯಬೇಕಾದ ಪರಿಸ್ಥಿತಿ ಉಂಟಾಗಿದೆ. ಈ ವಿಷಯದ ಬಗ್ಗೆ ನಮ್ಮ ತಂಡ ತಾಲೂಕು ಹೆಲ್ತ್ ಆಫೀಸರ್ ಜಾವೀದ್ ಮಕಾನದಾರ ಅವರನ್ನ ಫೋನ್ ಮೂಲಕ ಸಂಪರ್ಕಿಸಿತ್ತು. ಅವರ ಪ್ರತಿಕ್ರಿಯೆಯನ್ನ ನೀವು ಕೇಳಬಹುದು.
ಹಲೋ, ನಮಸ್ಕಾರ ರೀ, ಹೇಳ್ರಿ.
ಸರ್, ರಶೀದ್ ಅಕ್ಕಿ ಸರ್ ಮಾತಾಡೋದು ಸರ್.
ಹೇಳ್ರಿ ಸರ್, ಹೇಳ್ರಿ.
ಸರ್, ಟೋಟಲ್ ಆಸ್ಪತ್ರೆ ಒ ಪಿ ಡಿ ಎಷ್ಟು ಅದಾವ್ರಿ ಸರ್?
O P D ಅಂದ್ರೆ ಪೇಷಂಟ್ ಸಂಖ್ಯೆಗಳು
ಹಾಂ. ಅಲ್ರಿ ಸರ್, ಟೋಟಲ್ ಡಾಕ್ಟರ್ ನೋಡೋಕೆ ಕೌಂಟರ್ ಬೇರೆ ಬೇರೆ ಒ ಪಿ ಡಿ ಎಷ್ಟು ಅದಾವ್ರಿ?
ಬೇರೆ ಬೇರೆ ಒ ಪಿ ಡಿ ಕೌಂಟರ್ ಜಾಸ್ತಿ ಆಗಿದೆ, ಪೇಷಂಟ್ ಜಾಸ್ತಿ ಆಗಿದೆ ಅಂದರೆ
ಹಾಂ. ಹಾಂ, ತುಂಬ ಐತ್ರಿ ಪೇಷಂಟ್, ಫುಲ್ ಆಗಿತ್ತು ನೋಡ್ರಿ. ಕನಿಷ್ಠ ಒಂದು ಮ- ಈ- ಇನ್ನೂರು ಮುನ್ನೂರು ಪೇಷಂಟ್ ಬಂದಾವ ಟೋಟಲ್.
ಹೌದು, ಇನ್ನೂರ ಇನ್ನೂರು ಮುನ್ನೂರು ಪೇಷಂಟ್ ಇರುತ್ತೆ ರೀ. ಓಕೆ, ಹಾಂ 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 ಹೌದು ಹೌದು ಸರ್.
ತಕ್ಷಣ ಬಂದಿದೆ ಕ್ಲೈಮೇಟ್ ಚೇಂಜ್ ಅಂತ ಹೇಳಿ ಲೈನ್ ಆಗಿ ನಿಂತಿದ್ದಾರೆ, ಫುಲ್ ಆಸ್ಪತ್ರೆ ಜಾಮ್.
ಸರಿ, ಒಂದು ನಿಮಿಷ ಮಾತಾಡ್ತೇನೆ, ಒಂದು ನಿಮಿಷ.
ಹಾಂ, ನೋಡೋರು ಇಬ್ಬರು ಇಬ್ಬರು ಇದ್ದಾರೆ. ಫುಲ್ ರಶ್ ಪಾಪ ಜನ ಸುತ್ತಮುತ್ತ ಹಳ್ಳಿಯಿಂದ ಬಂದಿದ್ದಾರೆ ಜನ.
ಹಾಂ, ಹೌದೌದು, ಸರಿ, ಮಲ್ಲಪ್ಪ ಡಾಕ್ಟರ್ ಮಾತಾಡ್ತಿದ್ದಾರೆ, ಒಂದು ನಿಮಿಷ.
ಹನ್ನೊಂದು ಗಂಟೆ ಆಯ್ತು ಸರ್, ಈಗ ಒಂದು ಹನ್ನೆರಡು ಗಂಟೆ ಆದ್ರೂ ಕೂಡ ಮುಗ್ದಿಲ್ಲ ಪಾಪ ಡಾಕ್ಟರ್ ಜನ.
ಹಾಂ, ಅಲ್ಲ, ಮ ಮಲ್ಲಪ್ಪ ಡಾಕ್ಟರ್ ಮಾತಾಡ್ತಿದ್ದಾರೆ, ಅಡ್ಮಿನಿಸ್ಟ್ರೇಷನ್
ನಾನು ಬಂದೀನಿ ಸರ್, ನೋಡ್ರಿ ಸರ್, ಇಲ್ಲಿ ಬಂದೀನಿ, ಇಲ್ಲಿ ಆಸ್ಪತ್ರೆಗೆ ಬಂದೀನಿ ನೋಡಿ ಸರ್, ನೋಡಿ ಸರ್, ಏನು ಜನ ಭಾಳ ತಾಸಿಂದ ಪಾಳಿ ಹಚ್ಚಾರ.
ಹಾಂ, ಅಲ್ಲಲ್ಲ, ಗೊತ್ತಾಯಿತು ರಶೀದ ರಶೀದ್ ಅಕ್ಕಿ ಗೊತ್ತಾಯ್ತು ನನಗೆ.
ಹಾಂ
ಅದು ಸ್ವಲ್ಪ ನಮ್ಮ ಮಲ್ಲಪ್ಪ ಡಾಕ್ಟರ್ ಅದಕ್ಕೆ ಆಡಳಿತ ವೈದ್ಯಾಧಿಕಾರಿಗಳು ಅವ್ರ ಜೊತೆ ಮಾತಾಡ್ತೇನೆ ತಡಿ ಒಂದು ನಿಮಿಷ.
ಸರ್, ವ್ಯವಸ್ಥೆ ಮಾಡಿಕೊಡಿ ಸರ್, ಫುಲ್ ರಶ್ ಆಗಿತ್ತು ನೋಡ್ರಿ ಜನ.
ಹಾಂ, Okay okay.
ತಾಲೂಕಿನ ಜನರು ಗ್ರಾಮಾಂತರ ಪ್ರದೇಶಗಳಿಂದ ಆಸ್ಪತ್ರೆಗೆ ಬರುತ್ತಿರುವುದರಿಂದ ಇಲ್ಲಿ ಹೆಚ್ಚು ವೈದ್ಯರು, ಸ್ಟಾಫ್ ಮತ್ತು ಮೂಲಭೂತ ಸೌಲಭ್ಯಗಳು ಬೇಕೆಂದು ಸಾರ್ವಜನಿಕರು ಮನವಿ ಮಾಡುತ್ತಿದ್ದಾರೆ. ಶಾಸಕರು ಹಾಗೂ ಸಂಬಂಧಿತ ಅಧಿಕಾರಿಗಳು ಈ ಸಮಸ್ಯೆ ಕಡೆಗೆ ತಕ್ಷಣ ಗಮನ ಹರಿಸಬೇಕು ಎಂಬುದು ಸಾರ್ವಜನಿಕರ ಬೇಡಿಕೆಯಾಗಿದೆ. ಹಿರೇಕೆರೂರು ಇಂದ ರಶೀದ್ ಅಕ್ಕಿ ಅವರ ವರದಿ.
ಯಾವ ಯಾರಂದ?
ಆಸ್ಪತ್ರೆ ಎಷ್ಟು ಗಂಟೆಗೆ ಬಂದ್ರಿ?
ಒಂಬತ್ತುವರೆ ಬಂದಿದ್ದು ರೀ.
ನೀವು ಎಷ್ಟು ಗಂಟೆ?
ಇವಾಗ ಹನ್ನೆರಡುವರೆ ಇಷ್ಟೊತ್ತಿಗೆ ತೋರ್ಸ್ಕೊಂಡು ಹೋಗ್ಬೇಕಿತ್ತು ಅವರು.
ಹೌದ್ರಿ?
ಹನ್ನೆರಡುವರೆ ಇನ್ನೊಂದು ಹಾಫ್ ಅನ್ ಅವರ್ ಬಿಟ್ರೆ ಒಂದ್ ಗಂಟೆ
ಹಾ, ಡಾಕ್ಟರ್ ಇಲ್ರಿ ಡಾಕ್ಟರ್ ಅಲ್ರಿ, ಒಬ್ರೇ ಬಂದಿದ್ರು.
ತಡ್ ತಡ್ದೆ. ಹಾ,
ಈಗ ಒಂದ್ ಇಬ್ಬರು ಮೂವರು, ಒಂದು ಈಗ ಇಬ್ರು ಅದಾರ.
ಎಷ್ಟು ಪೇಷಂಟ್ ಇದಾರೆ ಒಳಗೆ ಈಗ?
ಒಂದು ಇನ್ನೂರೈವತ್ತು ಮುನ್ನೂರು ಜನದ ಮೇಲೆ ಇದೆ,
ಮುನ್ನೂರು ಪೇಷಂಟ್ಸ್ ಇದ್ದಾರೆ.
ಹಾ, ಇನ್ನು ಏನು ಇನ್ನು ಅಭಿವೃದ್ಧಿ ಏನಾಗ್ಬೇಕ್ರಿ ಇದು?
ಅದು ಜಾಸ್ತಿ ಇದೆ. ಈಗ ಅಭಿವೃದ್ಧಿ ಏನೋ ಬೇಕಾದಷ್ಟು. ಒಂದು ತಾಲೂಕ್ ಫಸ್ಟಿಗಿದ್ರು ಇವತ್ತಿಗೆ ಒಂದು ಹೊರಗೆಲ್ಲ ನೋಡಿದ್ರೆ ಭಾಳ ಚೆನ್ನಾಗಿದಾವ.
ಡಾಕ್ಟರ್ಸ್ ಇಲ್ಲ, ಇಂಪ್ರೂವ್ಮೆಂಟ್ ಇಲ್ಲ.
ಇಲ್ಲಿ ಏನೇನು ಇಂಪ್ರೂವ್ಮೆಂಟ್ ಇಲ್ರಿ ಆಸ್ಪತ್ರೆ.
ಅಲ್ರಿ ಮೊನ್ನೆ
ನಮ್ಮ ನಮ್ಮ ತಾಲೂಕು ಇಂಪ್ರೂವ್ಮೆಂಟ್ ಅನ್ನೋದೇ ಇಲ್ಲ.
ಅಲ್ರಿ ಮೊನ್ನೆ ಶಾಸಕರು ಮೀಟಿಂಗ್ ಮಾಡ್ಯಾರ, ಎಲ್ಲಾರು ಮಾಡ್ಯಾರ, ಆದ್ರೂ ಕೂಡ ಏನ
ಎಲ್ಲೈತ್ರಿ, ಅವ್ರ ಅವ್ರ ಪಾಡಿ ಮಾಡ್ತಾರ.
ನಾವೇ ಮಾಡ್ಲಿ ಅಂತ ಹೇಳಿದಾರಂತಲ್ಲ ಅವ್ರು.
ಸುಧಾರಣೆ ಆಗಿದೆಯಾ ಇಲ್ಲ ಏನು?
ಏನೂ ಆಗಿಲ್ ಬಿಡ್ರಿ, ಆಗಿಲ್
ಆಗಿಲ್ಲ.
ಹಾ,
ಬಿಡ್ರಿ, ಸುಧಾರಣೆಗೆ ಆಗಿಲ್ರಿ.
ಈಗ ಹೇಳ್ತಾರಲ್ಲ ಆಸ್ಪತ್ರೆಯಲ್ಲಿ
ಸುಧಾರಣೆ ಹಾಗಾಗಿ ಏನಂದ್ರೆ ನಾವು ಏನ್ ಹೇಳಿದ್ರೆ ಅವ್ರು ಏನ್ ಮಾಡ್ಬೇಕು ಅದನ್ನ ಮಾಡ್ತಾರ.
ಏನ್ ಬಯಸ್ತೀರಿ ಮತ್ತೆ ಈಗ ಅಧಿಕಾರಿಗಳಿಗೆ? ಹಾ,
ಮತ್ತೇನು ಸುಧಾರಣೆ ಇದೆ ಇಷ್ಟ ಇದು ಇದ್ರ ಮೇಲೆ ಆಗಲ್ಲ, ಆಗೋದಿಲ್ಲ ಬಿಡ್ರಿ.
ಏನು ಸುಧಾರಣೆ ಆಗ್ತಾ ಇಲ್ಲ ಇನ್ನು?
ಇವ್ರ ಕಡೆಯಿಂದ ಮಾಡಕ್ ಆಗೋದು ಇಲ್ಲ ಇಲ್ಲಿ.
ಹಾ,
ಕಷ್ಟ ಆಗುತ್ತೆ. ಒಬ್ರು ಸೀರಿಯಸ್ ಆಗಿ ಬರ್ತಾರೆ, ಒಬ್ರು ನಾರ್ಮಲ್ ಬರ್ತಾರೆ. ಒಬ್ರಿಂದ ಒಬ್ರು ನೋಡ್ತಾ ಇದ್ರೆ ಇನ್ನೊಬ್ರಿಗೆ ಒಬ್ರಿಗೆ ಸಹಾಯ ಆಗುತ್ತೆ. ಆ ತರ ಇಲ್ಲದೆ ಎರಡೇ ಡಾಕ್ಟರ್ನ ಬಿಟ್ಕೊಂಡು ಅವ್ರ ಈ ಕಡೆ ಈ ಕಡೆಯಿಂದ ಆ ಕಡೆ ಹೋಗ್ತಾ ಇದ್ರೆ ಪೇಷಂಟ್ ಏನ್ ಮಾಡ್ಬೇಕು? ನಮ್ಮಲ್ಲಿ ಒಂದು ವಿನಂತಿ ಏನಂದ್ರೆ, ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಇನ್ನೂ ಇಬ್ಬರಿಂದ ನಾಲ್ಕು ಜನ ನೀವು ಡಾಕ್ಟರ್ಸ್ ನ ಬಿಟ್ಟು ಬಂದಿರೋ ಪೇಷಂಟ್ ನ ಚೆನ್ನಾಗಿ ನೋಡೋ ಹಾಗೆ ಒಂದು ಇದು ಮಾಡ್ಕೊಡ್ಬೇಕಂತ ನಿಮ್ಮಲ್ಲಿ ಕಳಕಳಿಯ ವಿನಂತಿ ಮನವಿ ಮಾಡ್ಕೊಂತೀವಿ.
ಮನವಿ ಮನವಿ ಮಾಡಿ ಶಾಸಕರಿಗೆ.
ಯಾರು
ಶಾಸಕರಿಗೆ ಮನವಿ ಮಾಡ್ಕೊಂತೀವಿ. ಸ್ವಲ್ಪ ನೀವು ಬಂದು ನೋಡಿ ವಿಚಾರಣೆ ಮಾಡಿ. ಎರಡ್ ಡಾಕ್ಟರ್ಗಳಿಂದ ಮುನ್ನೂರ್ ನಾನೂರ್ ಪೇಷಂಟ್ ಬಂದ್ರೆ ಎಲ್ಲಿಂದ ಆಗುತ್ತೆ ನೋಡ್ಲಿಕ್ಕೆ? ಒಬ್ರಿಂದ ಇಬ್ಬರಿದ್ರೆ ಒಂದ್ ಕಡೆಯಿಂದ ಒಂದ್ ಕಡೆ ಹೋಗ್ತಾ ಬರ್ತಾ ಇದ್ರೆ ಏನಾದ್ರೂ ಒಂದ್ ಸ್ವಲ್ಪ ಸಹಾಯ ಆಗ್ಬಹುದು. ಇವಾಗ ನೋಡಿದ್ರೆ ಮುನ್ನೂರು ನಾನೂರು ಜನ ಪೇಷಂಟ್ಸ್ ಇದ್ದಾರೆ, ಇಬ್ಲ ಡಾಕ್ಟರ್ಸ್ ಇದ್ದಾರೆ. ಯಾರು ನೋಡೋರು ಒಬ್ರ ಸೀರಿಯಸ್ ಇರ್ತಾರೆ, ಒಬ್ರು ನಾರ್ಮಲ್ ಇರ್ತಾರೆ. ಯಾರಿಗಾದ್ರೂ ಸೀರಿಯಸ್ ಬಂದ್ರೆ ಡಾಕ್ಟರ್ ಬಿಟ್ಟು ಬೇರೆ ಕಡೆ ಹೋದ್ರೆ ಈ ಕಡೆ ನೋಡ್ತಾರೆ. ನಿಮ್ಮಲ್ಲಿ ಕಣಕಣೆಯ ವಿನಂತಿ ಏನಂದ್ರೆ, ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ಸ್ ಕಮ್ಮಿ ಇದ್ದಾರೆ, ಪೇಷಂಟ್ಸ್ ಬಹಳ ಇದ್ದಾರೆ, ನೋಡ್ಲಿಕ್ಕೆ ಯಾರು ಇಲ್ಲ. ಪ್ಲೀಸ್ ನಿಮ್ಮಲ್ಲಿ ವಿನಂತಿ ಮಾಡಿಸ್ಕೊಳ್ಳೋದು ಏನಂದ್ರೆ, ಉತ್ತಮ ಡಾಕ್ಟರ್ಸ್ ಗಳಿಗೆ ಅವ್ರು ಉತ್ತಮ ಡಾಕ್ಟರ್ಸ್ ಇದ್ದಾರೆ.
ಅದ್ರಾಗ ಉತ್ತಮ ಡಾಕ್ಟರ್ ಅಂತ ಹೇಳಿದ್ರೆ ಶಿವನ್ಗೌಡ್ರು. ಶಿವನ್ಗೌಡ್ರು ಉತ್ತಮ ಡಾಕ್ಟರ್.
ಪ್ಲೀಸ್ ನಿಮ್ಮಲ್ಲಿ ವಿನಂತಿ,
ಒಬ್ರು ಡಾಕ್ಟರ್ ಇಂದ ಆಗಲ್ಲ ಅದು, ಒಬ್ರು ಡಾಕ್ಟರ್ ಇಂದ ಆಗಲ್ಲ ಅದು.
ಒಬ್ರು ಡಾಕ್ಟರ್ ಇಂದ ಸುಮಾರು ಜನ ಇರ್ತಾರೆ ಇಲ್ಲಿ.
ಸುಮಾರು ಜನ ಪೇಷಂಟ್
ಪ್ಲೀಸ್
ಪೇಷಂಟ್ ನೋಡಕ್ಕೆ ಡಾಕ್ಟರ್ಸ್ ಇಲ್ಲ.
ಇಲ್ಲಿ.
ಎರಡರಿಂದ ಮೂರು ಇನ್ನೂ ಡಾಕ್ಟರ್ಸ್ ನಮ್ಗೆ ಕಳಿಸ್ಕೊಡ್ಬೇಕಂತ ನಿಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊಂತೀವಿ.
ಮಾಡ್ರಿ. ಹಾ,
ಲೇಡೀಸ್ ಬೇರೆ ಜೆಂಟ್ಸ್ ಬೇರೆ ಏನೂ ಇಲ್ಲ, ಎಲ್ಲ ಒಂದೇ ಲೈನ್ ಅಲ್ಲಿ ಹೋಗ್ಬೇಕಂತೆ.
ಇದು.
ಸ್ವಲ್ಪ ನೀವು ಬಂದು ವಿಚಾರಣೆ ಮಾಡಿ ಏನಾದ್ರೂ ಸ್ವಲ್ಪ ಇದು ಮಾಡ್ಬೇಕಂತ ನಿಮ್ಮಲ್ಲಿ ಕೇಳಿಕೊಳ್ತೀವಿ.
ನೀವು ಎಷ್ಟು ಗಂಟೆಗೆ ಬಂದ್ರಿ ಇಲ್ಲಿ?
ಸರ್, ನಾವು ಬೆಳಗ್ಗೆ ಹತ್ತು ಗಂಟೆಗೆ ಬಂದಿದ್ದೀವಿ, ಹನ್ನೆರಡುವರೆ ಆಯ್ತು, ಇನ್ನೂ ತೋರ್ಸ್ಕೊಂಡಿಲ್ಲ.
ನಾವು ಬೆಳಗ್ಗೆ ಆರು ಗಂಟೆನೂ ಮುಂದೆ ಇಲ್ಲಿ ಬೆಳಗ್ಗೆ ಆರು ಗಂಟೆ ಬೆಳಗ್ಗೆ ರಿಪೋರ್ಟ್ ಸಿಗ್ಲಿಲ್ಲ, ಏನಿಲ್ಲ, ಅಲ್ಲಿ ಡಾಕ್ಟರ್ಸೇ ಇಲ್ಲ.
ಅವ್ರು ಆರು ಗಂಟೆಗೆ ಬಂದಿದ್ದಾರೆ, ಇನ್ನೂ ಬ್ಲಡ್ ರಿಪೋರ್ಟ್ ಸಿಗ್ಲಿಲ್ಲ ನಮ್ಗೆ. ಹ ಎರಡೇ ಡಾಕ್ಟರ್ಸ್ ಇದಾರೆ, ಹೆಂಗ್ರಿ ಮಾಡೋದು? ಎಮರ್ಜೆನ್ಸಿ ಯಾವ್ದಾದ್ರು ಬಂದ್ರೆ ಯಾವ ಕಡೆ ಹೋಗ್ಬೇಕು? ಹ ಯಾರಾದ್ರೂ
ಬೆಳಗ್ಗೆ ಒಂದು ಎಮರ್ಜೆನ್ಸಿ ಪೇಷಂಟ್ ಬಂತು.
ಈ ಕಡೆ ಪೇಷಂಟ್ ನೋಡಂಗಿಲ್ಲ, ಎಮರ್ಜೆನ್ಸಿ ಪೇಷಂಟ್ ನೋಡಂಗಿಲ್ಲ.
ಸೀರಿಯಸ್ ಬಂತು ಏನ್ ಮಾಡ್ಬೇಕು? ಇಬ್ಲ ಡಾಕ್ಟರ್ ಇಟ್ಕೊಂಡು ಗೌರ್ಮೆಂಟ್ ಆಸ್ಪತ್ರೆ ನಡ್ಸಕ್ಕಾಗತ್ತಾ?
ಬೆಳಗ್ಗೆ ಒಂಬತ್ ಬೆಳಗ್ಗೆ ಏಳು ಗಂಟೆಗೆ ಒಂದು ಪೇಷಂಟ್ ಬಂದೈತಿ. ಡಾಕ್ಟರ್ ಹತ್ತು ಗಂಟೆಗೆ ಬರ್ತಾರೆ ಕುತ್ಕರ್ರಿ ಅಂತಾರೆ. ಹತ್ತು ಪೇಷಂಟ್ ನೋಡಿದ್ರೆ ತಡ್ಕೊಳಗತ್ತಿಲ್ಲ. ಹಾ, ಯಾರು ರೆಸ್ಪಾನ್ಸ್ ಮಾಡ್ತಾರೆ? ನರ್ಸಿಗೆ ಹೇಳಿದ್ರೆ ನರ್ಸು ರೆಸ್ಪಾನ್ಸ್ ಮಾಡ್ತಲ್ಲ, ಏ ಕುತ್ಕೊಳ್ಳಪ್ಪ ಅಲ್ಲಿ ಅಂತಾರೆ.
ನರ್ಸ್ ನರ್ಸು ಮಾತ್ರ ರೆಸ್ಪಾನ್ಸ್ ಮಾಡ್ತಿಲ್ಲ. ಎರಡೇ ಡಾಕ್ಟರ್ಸ್ ಇರೋದು, ಅವರು ಅವಾಯ್ಡ್ ಮಾಡ್ತಿದ್ದಾರೆ, ಜನ ಬಹಳ ಇದ್ದಾರೆ ಅಂತ.
ಹಾ, ಯಾರು ಹೇಳ್ಬೇಕು? ಪಾಪ ಬಡವ್ರು ಬಂದು ಬಡವ್ರು ಯಾರಿಗೆ ಅಂತ ಹೇಳ್ಬೇಕು?
ನೀವ್ ಏನಾದ್ರೂ ಸ್ವಲ್ಪ ಒಂದ್ ಎರಡರಿಂದ ಮೂರು ಡಾಕ್ಟರ್ಸ್ ನ ನೀವು ಇಲ್ಲಿ ಇದ್ ಮಾಡ್ಬೇಕಂತ ನಿಮ್ಮಲ್ಲಿ ಕೇಳಿಕೊಳ್ತೀವಿ.
ಏನಾಗಿತ್ತು?
ನಮಗೆ ಬೆಳಗ್ಗೆ ಆರಾಮಿದ್ದಿಲ್ಲ, ಬಂದ್ವಿ ನಾವು.
ಹಾ ಹಾ
ಇಲ್ಲಿ ಡಾಕ್ಟರು ಇಲ್ಲ, ಯಾರು ಕೇರ್ ಮಾಡೋದಿಲ್ಲ.
ಹಾ
ಬೆಳಗ್ಗೆ ಅಂತ ಆರು ಗಂಟೆವರೆಗೂ ಯಾರು ಬಂದಿಲ್ಲ.
ಹಾ
ಯಾರಿಗೆ ಕೇಳಿದ್ರೆ ಹತ್ತುವರೆ ಬರ್ತಾರ, ಹನ್ನೊಂದು ಗಂಟೆ ಬರ್ತಾರ. ಯಾರು ಹತ್ತುವರೆ ಆದ್ರೂ ಬಂದಿಲ್ಲ, ಹನ್ನೊಂದುವರೆ ಆದ್ರೂ ಬಂದಿಲ್ಲ.
ನೀವು ಎಷ್ಟು ಗಂಟೆಗೆ ಬಂದಿದ್ದಿಲ್ಲ?
ನಾವು ಬೆಳಗ್ಗೆ ಆರು ಗಂಟೆ ಬಂದಿದ್ವಿ.
ಈಗ ಹೋಗ್ತಾ ಇದೀವಿ.
ಈಗ ಹೋಗಾಕ ಈಗ ಮನೆಗೆ ಹೋಗಂತೀವಿ ನಾವು. ಯಾರು ಕೇರ್ ಮಾಡೋಂತಿಲ್ಲ ಇಲ್ಲಿ.
ಹಾ.